ಎಲ್ಲ ಬಂಧುಗಳೇ, ಹೋರಾಟದ ಒಡನಾಡಿಗಳೇ, ಹೊಸ ವಿಚಾರ ನಿಮ್ಗೆ ಏನು ಹೇಳಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾವೇನು ಮಾತಾಡ್ತಾ ಇದ್ದೀವೋ ಇದನ್ನು ನೀವು ಆಲ್ರೆಡಿ ಅನೇಕ ಹೋರಾಟಗಳಲ್ಲಿ, ಪ್ರತಿಭಟನೆಗಳಲ್ಲಿ ಕೇಳಿದ್ದೀರಿ. ಯಾಕೆ ಮತ್ತೆ ಮತ್ತೆ ಕೇಳಿದ್ದೀರಪ್ಪ ಅಂದರೆ, ಯಾವ ಸಮಸ್ಯೆಗಳು ಬಗೆಹರಿತಿಲ್ಲ, ಹಾಗಾಗಿ ಮತ್ತೆ ಮತ್ತೆ ನಾವು ಮಾತಾಡ್ತಿದ್ದೀವಿ, ನೀವು ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ. ಏನು ಹೇಳ್ಬೋದಪ್ಪ ಅಂತ ಹೇಳಿದ್ರೆ, ನಾವು ಕಳೆದ ಸಾರಿ ಸಮಾವೇಶ ಮಾಡಿದ್ದಕ್ಕಿಂತ, ಹೋರಾಟ ಮಾಡಿದ್ದಕ್ಕಿಂತ ಇನ್ನೊಂದು 3-4 ಮನೆ ಹಾಳು ಯೋಜನೆಗಳು ಬಂದಿದ್ದಾವೆ ಅಂತ ನಾವು ಸೇರಿಸ್ಬೋದಷ್ಟೆ. ಸಮಸ್ಯೆಗಳ ಪಟ್ಟಿ ಬೆಳೆಯುತ್ತಿದೆ, ಮನೆ ಹಾಳು ಯೋಜನೆಗಳ ಪಟ್ಟಿ ಬೆಳೀತಿದೆ, ಪರಿಹಾರದ ಹಾದಿ ಮಾತ್ರ ತೆರ್ಕೊಳ್ತಾ ಇಲ್ಲ. ಸೊ ಹಂಗಾಗಿ ಈ ಸಭೆಗೆ ಹೇಳಿಕೆ ನನಗೆ ಜಾಸ್ತಿ ಏನಿಲ್ಲ. ಮುಖ್ಯಮಂತ್ರಿಗಳನ್ನು ಉದ್ದೇಶಿಸಿ ಕೆಲವು ವಿಚಾರಗಳನ್ನು ಹೇಳಬೇಕು, ಖಂಡಿತ ಈ ಸಂದರ್ಭದಲ್ಲಿ ಹೇಳಲೇಬೇಕು ಅನ್ಸಿರೋ ವಿಚಾರಗಳನ್ನು ಹೇಳ್ತೀನಿ. ನನ್ನ ಎಲ್ಲ ಮಾತುಗಳು ಮುಖ್ಯಮಂತ್ರಿಗಳಿಗೆ, ಈ ಸಭೆಗಲ್ಲ. ಸಂಜೆ ಅವರೇನೋ ಭೇಟಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಆದರೆ ಬಹಳ ಟೈಟ್ ಶೆಡ್ಯೂಲ್ ಇದೆ, ಒಂದು ಕೆಲವೇ ನಿಮಿಷಗಳಷ್ಟೇ ಮಾತಾಡೋಕ್ಕಾಗುತ್ತೆ ಅಂತಲೂ ಹೇಳಿದ್ದಾರೆ. ಹಾಗಾಗಿ ನಾವೇನೇ ಮನಸ್ಸಲ್ಲಿ ಇಟ್ಕೊಂಡು ಕೂಡ ಪೂರ್ತಿಯಲ್ಲಿ ಮಾತಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಅವ್ರ ಹತ್ರ ಏನು ಮಾತಾಡಬೇಕು ಅಂತ ಅನ್ಕೊಂಡಿದೀವೋ ಅದನ್ನು ನಿಮ್ಮ ಜೊತೆ ಕೆಲವು ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಮುಖ್ಯಮಂತ್ರಿಗಳೇ, ನಿಮ್ಮ ಬಗ್ಗೆ ನಮ್ಮ ಅಭಿಪ್ರಾಯ ಏನಿದೆ ಅನ್ನೋದು ನಿಮಗೆ ಚೆನ್ನಾಗೇ ಗೊತ್ತಿದೆ. ಇವತ್ತು ರಾಜಕಾರಣ ಹೊಲಸೆದ್ದೋಗಿರುವಂಥ ಸಂದರ್ಭದಲ್ಲಿ ಸಮಾಜವಾದಿ ಮತ್ತು ಹೋರಾಟದ ಹಿನ್ನೆಲೆಯಿಂದ ಬಂದಿರುವಂಥ ನೀವು ಅನೇಕ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬಲ್ರಿ ಅನ್ನುವಂಥ ವಿಶ್ವಾಸನೂ ಕೂಡ ನಮಗಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕ್ಲಾರಿಟಿನೂ ನಮಗಿದೆ. ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂಥ ಬಿಜೆಪಿ ಸರ್ಕಾರ ಏನಿದೆ ಅದು ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಜೊತೆ ಸಂಪೂರ್ಣವಾಗಿ ಶಾಮೀಲಾಗಿದೆ. ಅದರರ್ಥ ಕಾಂಗ್ರೆಸ್ ಆಗಿಲ್ಲ ಅಂತಲ್ಲ, ಬಿಜೆಪಿ ಸಾರಾ ಸಗಟು ಮಾರಾಟ ಆಗಿದೆ, ಅವ್ರ ಜೊತೆ ಡೀಲ್ ಮಾಡ್ಕೊಂಡಿದೆ. ಸಂಪೂರ್ಣವಾಗಿ ರೈತರ ಬದುಕನ್ನು, ಕಾರ್ಮಿಕರ ಬದುಕನ್ನು ಸರ್ವನಾಶ ಮಾಡುವಂತಹ ಕಾಯ್ದೆಗಳನ್ನು ಅದು ಮಾಡಕ್ಕೆ ಹೊರಟಿದೆ. ಹಾಗಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ ಬಿಜೆಪಿ ಪಕ್ಷವನ್ನು ಶಿಕ್ಷಿಸಬೇಕು ಅಂತೇಳಿ ಪ್ರತಿ ಚುನಾವಣೆಯನ್ನು ನಿಲುವಾಗೆ ತಗೊಳ್ತು. ಅದ್ರ ಭಾಗವಾಗಿ ಕರ್ನಾಟಕದಲ್ಲೂ ಸಂಯುಕ್ತ ಹೋರಾಟದ ಕರ್ನಾಟಕದಿಂದನೂ ಕೂಡ ಇಲ್ಲಿ ಮನೆಹಾಳು ಯೋಜನೆಗಳ ತಂದಂತಹ ಬಿಜೆಪಿ ಸರ್ಕಾರವನ್ನ ಸೋಲಿಸಿ ಮನೆ ಕಳಿಸೋದ್ರೊಳಗೆ ನಾವೆಲ್ಲರೂ ಸೇರಿ ದುಡಿದಿದ್ದೀವಿ. ಅದು ನಮ್ಮ ತಾತ್ವಿಕ ನಿಲುವಾಗಿ. ಜನವಿರೋಧಿಯಾಗಿ ನಿಂತಿರುವಂಥ ಪಕ್ಷಕ್ಕೆ ಪಾಠ ಕಲಿಸಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಅದನ್ನು ಮಾಡಿದೀವಿ. ಅದರ ಪರಿಣಾಮವಾಗಿ ನೀವು ಬಂದಿದ್ದೀರಿ. ಆದರೆ ನಾನು ನಿಮಗೆ ನಾವೆಲ್ಲ ನಿಮಗೆ ಕೇಳಕ್ ಪ್ರಶ್ನೆ ಇಷ್ಟೇನೆ, ನೀವು ಬಂದ ನಂತರದಲ್ಲಿ ಮೊದಲು ಏನು ಮಾತು ಕೊಟ್ಟರು ಆ ಮಾತನ್ನು ನೀವಾಗ್ಲಿ ನಿಮ್ಮ ಸರ್ಕಾರ ಆಗ್ಲಿ ಉಳಿಸ್ಕೊಂಡಿದೀಯಾ?
ಎಲ್ಲ ಕಾಯ್ದೆಗಳು, ಬಿಜೆಪಿ ತಂದಂತ ಎಲ್ಲ ಕಾಯ್ದೆಗಳನ್ನು ನೀವು ಅಧಿಕಾರದಲ್ಲಿದ್ದಾಗ ವಿರೋಧ ಮಾಡಿದ್ರಿ. ವಿಶೇಷವಾಗಿ ಭೂ ತಿದ್ದುಪಡಿ ಕಾಯ್ದೆಗೆ ಬದಲಾವಣೆಗಳು ನೀವು ತಂದಾಗ ನೀವು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವರಾಗಿ ಕೂಗಾಡಿ ಬಹಿಷ್ಕಾರ ಮಾಡಿ ಅಲ್ಲಿಂದ ನೀವು ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ. ಅವಾಗಲೇ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಮೌರ್ಯ ಸರ್ಕಲ್ ಇಂದ ಪ್ರತಿಭಟನೆ ಹೊರತು ಮೆರವಣಿಗೆ ಬಂತು. ಇದೇ ಸರ್ಕಲ್ ಅಲ್ಲಿ ಎಲ್ಲರೂ ಒಟ್ಟಿಗೆ ಕೂತಿದ್ವಿ. ನಮ್ಮ ಮೆರವಣಿಗೆ ಆ ಕಡೆಯಿಂದ ಬಂತು, ನಿಮ್ಮ ಮೆರವಣಿಗೆ ಈ ಕಡೆಯಿಂದ ಬಂತು, ಎಲ್ಲರೂ ಇಲ್ಲೇ ಇದೇ ಸರ್ಕಲ್ ಒಟ್ಟಿಗೆ ಕೂತಿದ್ವಿ. ಅವತ್ತು ನೀವು ಹೇಳಿದ್ರಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಇದನ್ನ ಖಂಡಿತವಾಗಿಯೂ ಕೂಡ ಈ ಎಲ್ಲ ಕಾಯ್ದೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಜಾರಿಯಾಗಕ್ಕೆ ಕರ್ನಾಟಕದಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ನೀವು ಹೇಳಿದ್ರಿ. ಆದ್ರೆ ಆಗಿರೋದೇನು? ಕೊನೆ ನೀವು ಅಧಿಕಾರಕ್ಕೆ ಬಂದ್ರಿ, ಬಂದ ನಂತರದಲ್ಲಿ ಯಾವ ಕಾಯ್ದೆ ತಿದ್ದುಪಡಿ ಆಯ್ತು? ಭೂ ತಿದ್ದುಪಡಿ ಕಾಯ್ದೆ ಹೋಯ್ತಾ? ಜಾನುವಾರು ಕಾಯ್ದೆ ಹೋಯ್ತಾ? ಮತಾಂತರ ನಿಷೇಧ ಕಾಯ್ದೆ ಹೋಯ್ತಾ? APMC ಕಾಯ್ದೆಗೆ ಮಾತ್ರ ಸ್ವಲ್ಪ ಒಂದು ಫೇಶಿಯಲ್ ಟಚ್ ಅಪ್ ಮಾಡಿ ಬಿಟ್ಬಿಟ್ಟಿದ್ದೀರಿ, ಮಿಕ್ಕಿದ್ದೇನು ಮಾಡಿಲ್ಲ. ಬೆಲೆಯ ಸಮಸ್ಯೆ, ಭೂಮಿಯ ಸಮಸ್ಯೆ, ನಮ್ಮ ಉದ್ಯೋಗದ ಸಮಸ್ಯೆ, ನಮ್ಮೆಲ್ಲ ಪ್ರತಿಯೊಂದು ಸಮಸ್ಯೆಗಳು ಹಂಗೆ ಹಂಗೆ ರಾಶಿ ರಾಶಿ ಹಂಗೆ ಉಳ್ಕೊಂಡಿದ್ದಾವೆ. ಹಂಗಿರ್ಬೇಕಾದ್ರೆ ಏನ್ ಹೇಳ್ಬೇಕು? ಯಾವ ಗ್ಯಾರಂಟಿ ಸರ್ಕಾರ? ಗ್ಯಾರಂಟಿ ಅಂದ್ರೆ ಏನು? ಗ್ಯಾರಂಟಿ ಅಂದ್ರೆ ಸ್ವಲ್ಪ ಒಂದ್ 2000 ರೂಪಾಯಿ ಕೊಟ್ಬಿಡೋದು, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಬಿಡ್ರಿ ಅಂತ ಹೇಳೋದು ಗ್ಯಾರಂಟಿನಾ? ಗ್ಯಾರಂಟಿ ಅಂದ್ರೆ ನೀವು ಕೊಟ್ಟರಲ್ಲ ಮಾತು, ಅದು ಗ್ಯಾರಂಟಿ ಇರಬೇಕು. ಆ ಗ್ಯಾರಂಟಿಗಳು ಜಾರಿ ಆಗ್ಬೇಕು. ಅದ್ರಲ್ಲಿ ಏನ್ ಮಾಡ್ತಿದ್ರಿ ನಿಮ್ಮ ಸರ್ಕಾರ ಅನ್ನೋದನ್ನ ನೀವು ನೋಡ್ಕೋಬೇಕಾಗಿದೆ. ಈಗ ಅನೇಕ ಕಾಯ್ದೆಗಳ ಬಗ್ಗೆ ನಮ್ಮ ಹಿರಿಯರು ಹೇಳಿದ್ದಾರೆ, ಆ ವಿಚಾರಗಳನ್ನ ನಾನು ಹೇಳಕ್ ಹೋಗ್ತಿಲ್ಲ. ಇನ್ನೊಂದು ಪ್ರಜಾತಂತ್ರವನ್ನೇ ಬುಡಮೇಲು ಮಾಡುವಂತ ಒಂದು ಕಾಯ್ದೆ ತರ್ತಾ ಇದ್ದಾರೆ. ಅದು ನಮಗಿಂತಲೂ ಕೂಡ ನಿಮ್ಮ ಬುಡಲ್ಲಿ ಮೊದಲು ಹೋಗುವಂಥದ್ದು. ನೀವು ವಿರೋಧ ಪಕ್ಷಗಳಿದ್ದೀರಲ್ಲ, ನೀವು 2028ರಲ್ಲೂ 29ರಲ್ಲೂ ಅಧಿಕಾರಕ್ಕೆ ಬರಲೇಬಾರ್ದು ಅಂತ ಗ್ಯಾರಂಟಿ ಮಾಡ್ಕೊಳ್ಳೋಕ್ಕೋಸ್ಕರ ತರ್ತಾ ಇದ್ದಾರೆ SIR ಕಾಯ್ದೆ ಅಂತೇಳಿ. ಇಡೀ ನಮ್ಮ ಮತದಾರರ ಪಟ್ಟಿ ಏನಿದೆ ಅದನ್ನೇ ತೀವ್ರ ಪರಿಷ್ಕರಣೆ ಹೆಸರಿನಲ್ಲಿ ಮನಸ್ಸಿಗೆ ಬಂದಂತೆ ಬದಲಾವಣೆ ಮಾಡ್ತಿದ್ದಾರೆ. ಜಾತ್ಯತೀತ ಓಟ್ಗಳನ್ನು 10ರಿಂದ 15% ಡಿಲೀಟ್ ಮಾಡ್ತಾರೆ ನಿಮ್ಮ ಲಿಸ್ಟಿಂದ. ನೀವು SIR ಇಟ್ಕೊಂಡು 28 ಗೆಲ್ಲಲ್ಲ, 29 ಗೆಲ್ಲಲ್ಲ, ಬಿಹಾರ ಆಲ್ರೆಡಿ ನೋಡಿದ್ದೀರಾ. ಅದನ್ನು ಅನೇಕ ದೇಶಗಳು ಇದು ನಾವು ನಿಮ್ಮ ಪಕ್ಷಗಳಾಗಿ ನಾವು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಇದು ನಮ್ಮ ಪ್ರಜಾತಂತ್ರದ ಪ್ರಶ್ನೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ನಾಶ ಮಾಡಕ್ಕೆ ಹೊರಟಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಅಟ್ಲೀಸ್ಟ್ ಅಲ್ಲಿ ಸ್ಟಾಲಿನ್ ಅವರು ಒಂದು ತೀರ್ಮಾನ ತಗೊಂಡು ಯಾವುದೇ ಕಾರಣಕ್ಕೂ ನೀವು ರಾಜ್ಯ ನಾವು ಜಾರಿ ಆಗಕ್ಕೆ ಬಿಡಲ್ಲ ಅಂತ ಶೆಡ್ ಹೊಡೆದಿದ್ದಾರೆ. ಮಮತಾ ಸರ್ಕಾರವನ್ನು ಘೋಷಣೆ ಮಾಡಿದ್ದಾರೆ, ಎಡಪಕ್ಷ ಸರ್ಕಾರಗಳು ವಿರೋಧ ಮಾಡ್ತಿದ್ದಾರೆ. ಇಲ್ಲೇನ್ ಮಾಡ್ತಿದ್ದೀರಿ? ತಣ್ಣಗೆ ಮಲಗಿದ್ದೀರಿ, ಏನ್ ಸಂಬಂಧನೇ ಇಲ್ಲ. SR ಪ್ರಕ್ರಿಯೆ ಶುರು ಆಗಿದೆ.
ಪಾಲಿಸಿ ವಿಚಾರ ಹೇಳಕ್ಕಿನ್ನೂ ತುಂಬ ಇದೆ, ಅವೆರಡೇ ಹೇಳಿ ಮುಗಿಸ್ತೀನಿ. ಇನ್ನು ನಮ್ಮ ಬದುಕಿನ ಸಮಸ್ಯೆಗಳು ಇಲ್ಲಿ ದೊಡ್ಡ ಪಟ್ಟಿ ಮಾಡಿದ್ದೀವಿ, 23 ದೊಡ್ಡ ಸಮಸ್ಯೆಗಳು ಇಟ್ಟಿದ್ದೀವಿ. ಒಂದಾದ್ರೂ ಸಮಸ್ಯೆ, ಈಗ ಭೂಮಿ ವಿಚಾರ ತಗೊಂಡ್ರು ಕೂಡ ನಮ್ಮ ಮೊದಲನೇದೇ ನಾವು ಏನಾಕಿದ್ದೀವಿ, ದೇವನಹಳ್ಳಿದು ಡಿನೋಟಿಫಿಕೇಶನ್ ಇವತ್ತು ಅನೌನ್ಸ್ ಆಗಬೇಕು ಅಂತ ಹೇಳಿದೀವಿ. ಅದೇ ಸಂದರ್ಭದಲ್ಲಿ ಬಿಡದಿನರು, ಆನೇಕಲ್ಲರು ಬಂದು ಕೂತ್ಕೊಂಡಿದ್ದಾರೆ. ಇನ್ನು ತುಮಕೂರಿನವರು, ಕಾರವಾರನವರು, ಧಾರವಾಡದವ್ರು, ರಾಯಚೂರು, ಸುಮಾರು ಭೂಸ್ವಾಧೀನ ಆಗ್ತಿರುವಂಥ ರೈತರು ತಮ್ಮ ತಮ್ಮ ಇದ್ರಲ್ಲಿ ಕಾಯ್ತಾ ಇದ್ದಾರೆ. ಒಂದು ದೇವನಹಳ್ಳಿನ ಭೂಸ್ವಾಧೀನ ರದ್ದು ಮಾಡಿಸ್ಲಿಕ್ಕೆ ಇಡೀ ಕರ್ನಾಟಕದ ಸಂಘಟನೆಗಳು ನಾವೆಲ್ಲ ಸೇರ್ಕೊಂಡು ತಿಂಗಳಾನ್ಗಟ್ಟಲೆ ಎಲ್ಲ ಕೆಲಸನ ಕೈ ಬಿಟ್ಕೊಂಡು ಹಗಲು ರಾತ್ರಿ ಕೂತ್ಕೊಂಡು ನಿಮ್ಮ ಹತ್ರ ಒಂದು ಕಾಯ್ದೆ ರದ್ದು ಮಾಡಿಸ್ಬೇಕಾಯ್ತು. ಹಾಗಾದ್ರೆ ಮಿಕ್ಕವೆಲ್ಲ ರದ್ದು ಮಾಡಿಸಕ್ಕೆ ಇನ್ನೆಷ್ಟು ವರ್ಷ ಮಾಡಬೇಕು? ಇನ್ನು ಇರುವಂಥ ಮಿಕ್ಕಂಥ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂದ್ರೆ ನಾವಿನ್ನೂ ಎಷ್ಟು ದಶಕ ಕಾಯ್ಬೇಕು? ಇದು ಕೊನೆ ಇದೆಯಾ? ಇದಕ್ಕೂ ಇಲ್ಲ, ಇದಕ್ಕೊಂದು ಪರಿಹಾರ ಬೇಕು. ಅದಕ್ಕೋಸ್ಕರ ಈ ಸಮಾವೇಶ ನಾವು ಮಾಡ್ತಾ ಇದ್ದೀವಿ. ಬಗರುಕುಂ ರೈತರಿದ್ದಾರೆ, ಅವರೇ HR Basavarajappa ಅವರು ಹೇಳಿದರು, 18 ಲಕ್ಷ ಅರ್ಜಿಗಳು ಇದಾವೆ ಈಗ. ಅದರೊಳಗೆ 2 ಲಕ್ಷ ಅರ್ಜಿಗಳು ಮಾತ್ರವೇ ಅವರು ಅರ್ಹ ಅರ್ಜಿಗಳು, 16 ಲಕ್ಷ ಅರ್ಜಿಗಳು ಈಗ ತಿರಸ್ಕಾರಗೊಳ್ತವೆ ಅಂತ ಹೇಳ್ತಿದ್ದಾರೆ. ಕಾನೂನು ಪ್ರಕಾರ ಅವ್ರಿಗೆ ಕೊಡಕ್ ಬರಲ್ಲ. ಗೋಮಾಳ ಭೂಮಿ, ಇನ್ನೊಂದು ಭೂಮಿ, ಮಗದೊಂದು ಭೂಮಿ ಅವ್ರಿಗೆ ಕೊಡಕ್ ಬರಲ್ಲ. ಮುಖ್ಯಮಂತ್ರಿಗಳು ಯೋಚನೆ ಮಾಡ್ತಿರ್ಬೇಕಾಗಿರೋದು ಯಾರು ಬಗರುಕುಂ ರೈತರು? ಎಲ್ಲ ಬಡ ರೈತರು, ಅದರಲ್ಲಿ ಹೆಚ್ಚಿನ ಪಾರು ದಲಿತರು ಮತ್ತು ಅತಿ ಹಿಂದುಳಿದವರು, 90%. ಅದೇ ಭೂಮಿನ ಬಿಟ್ಕೊಂಡು ಅಜ್ಜ ಅಪ್ಪಂತಿರೆಲ್ಲ ಸತ್ತೋದ್ರು ಆಲ್ರೆಡಿ. ಈಗ ಅವ್ರ ಮೊಮ್ಮಕ್ಕಳಿದ್ದಾರೆ. ನೀವೇನ್ ಮಾಡ್ತಿದ್ದೀರಿ ಕೊನೆಗೆ? ಅದನ್ನು ಅರ್ಧ ಬಿಸಾಕ್ ಹೊರಟಿದೀವಿ. ಅರ್ಜಿಗಳನ್ನು ಕ್ಲಿಯರ್ ಮಾಡಿ ಅಂದ್ರೆ ಅರ್ಜಿಗಳನ್ನು ಬಿಸಾಕಕ್ಕೆ ಹೊರಟಿದ್ದೀರಿ. ನೀವು ಕೇಳಿದ್ರೆ ಏನ್ ಹೇಳ್ತೀರಿ? ಅನಿವಾರ್ಯ, ಏನ್ ಮಾಡೋಕ್ಕಾಗ್ತದೆ, ಕಾನೂನಿನ ಬೆಂಬಲ ಇಲ್ಲ. ನಮಗೋಸ್ಕರ ಕಾನೂನು ಇದೆಯಾ? ಕಾನೂನಿಗೋಸ್ಕರ ನಾವಿದೀವ. ಜನರು ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ, ವಾಸ ಮಾಡಿದ್ದಾರೆ, ಅವರು ನ್ಯಾಯವಾಗಿ ಅದರ ಹಕ್ಕುದಾರರು ಅಂತ ಆದ್ಮೇಲೆ ನಿಮ್ಮ ಕಾನೂನು ಅದನ್ನು ಬದಲಾವಣೆ ಮಾಡಿ ಸೆಟಲ್ಮೆಂಟ್ ಮಾಡಿ. ಇದು ನಿಮಗೆ ಮತ್ತೊಂದ್ಸರಿ ಅಲ್ಲ, ಆಲ್ರೆಡಿ ಸುಮಾರು ಸರಿ ಹೇಳಿದೀವಿ. ಯಾಕೆ ಕಿವಿ ಕೇಳಿಸಲ್ಲ? ಜನರ ಕಷ್ಟಗಳು ಯಾಕೆ ನಿಮ್ಗೆ ಅರ್ಥ ಆಗೋದಿಲ್ಲ? ಇದೇ ರೀತಿಯಲ್ಲಿ ಅರಣ್ಯವಾಸಿಗಳು ಇವತ್ತು ನಮ್ಮ ಹೋರಾಟಕ್ಕೆ ಕಡಿಮೆ ಬಂದಿದ್ದಾರೆ. ಆದರೆ ಅರಣ್ಯವಾಸಿಗಳ ಸಮಸ್ಯೆ ತುಂಬಾ ದೊಡ್ಡದಾಗಿದೆ. ಅದು ಇವತ್ತು ಶಿರ್ಸಿಯಲ್ಲಿ ಮೊನ್ನೆ 15,000 ಜನರಲ್ಲಿ ಮಾಡಿದ್ದಾರೆ ಅವರು. ಪ್ರತಿ ಅರಣ್ಯವಾಸಿಗಳು, ಅದು ಚಿಕ್ಕಮಗಳೂರು ಇರ್ಬೋದು, ಕೊಡಗು ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ನಮ್ಗೆ ಯಾವಾಗ ಎತ್ತಂಗಡಿ ಮಾಡ್ತಾರಪ್ಪ ಅನ್ನೋ ಆತಂಕದಲ್ಲೇ ಬದುಕ್ತಿದ್ದಾರೆ ಅಷ್ಟು ಅರಣ್ಯವಾಸಿಗಳು. ಅದಕ್ಕೊಂದು ಶಾಶ್ವತ ಪರಿಹಾರ ಕೊಡೋಕ್ಕಾಗೋದಿಲ್ವಾ ಸರ್ಕಾರಕ್ಕೆ? ಕೇಂದ್ರ ಸರ್ಕಾರಕ್ಕೆ ಜೊತೆ ಸ್ವಲ್ಪ ಗುದ್ದಾಡೋಕ್ಕಾಗೋದಿಲ್ವಾ? ಆ ಜನರಿಗೆ ಇಲ್ಲಪ್ಪ ನಿಮ್ ಬೀದಿ ಪಾಲ್ ಮಾಡಲ್ಲ ಅಂತ ಒಂದು ವಿಶ್ವಾಸ ಕೊಡೋಕ್ಕಾಗೋದಿಲ್ಲ ನಿಮ್ಮ ಸರ್ಕಾರದ ಕೈಯಿಂದ? ಯಾಕೆ ನೀವು ಇದಕ್ಕೆ ಮುಂದಾಗ್ತಿಲ್ಲ?
ಅದೇ ರೀತಿಯಲ್ಲಿ ನಮ್ಮ ದಲಿತ ಬಾಂಧವರು SCBTPS ಹಣಕ್ಕೋಸ್ಕರ ಸಾಕಷ್ಟು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲ, ಇದು 25% ದಲಿತರಿಗೆ ಅಂತ ಎತ್ತಿಟ್ಟು SC STಗೆ, ಆದ್ರೆ ಅದನ್ನು ಬೇರೆ ಬೇರೆ ಕಡೆ ವೇಸ್ಟ್ ಆಗ್ತಿದೆ ಅಂತ. ಹೋಗ್ಲಿ, ಅದೇನೇನೋ ಮಾಡ್ತೀರಿ, ಆ ಚರ್ಚೆಗೆ ನಾನು ಹೋಗಲ್ಲ. ಇಷ್ಟು ಲೆವೆಲ್ ಇಳಿಬೇಕಾ? ಆ ಹಾಸ್ಟೆಲಲ್ಲಿ ಮಕ್ಕಳು ಓದ್ತಾ ಇದ್ವು, ಪ್ರೈವೇಟ್ ಕಾಲೇಜಲ್ಲಿ ಓದ್ತಾ ಇದ್ದೀರಾ, ಹಂಗಾಗಿ ನಿಮಗೆ ಸ್ಕಾಲರ್ಶಿಪ್ ಅನ್ವಯ ಆಗೋದಿಲ್ಲ. ಅರೆ ಸ್ವಾಮಿ, ಸರ್ಕಾರಿ ಶಾಲಾ ಕಾಲೇಜ್ ಮುಚ್ತಾ ಇದ್ದೀರಿ, ಪ್ರೈವೇಟಿಗೆ ಹೋಗ್ಲಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಪ್ರೈವೇಟಿಗೆ ಹೋದ್ರೆ ನಿಮ್ಮ ಹತ್ರ ಹಣ ಇದ್ದಂಗೆ, ಹಂಗಾಗಿ ನಿಮಗೆ ಸ್ಕಾಲರ್ಶಿಪ್ ಬೇಡ, ಕ್ಯಾನ್ಸಲ್. ಏನು ನ್ಯಾಯ ಇದು? ಇದನ್ನು ಯಾರಾದ್ರೂ ಒಪ್ಪಂತ ವಿಚಾರನ ಇದು? ನೀವು ಸಮಾಜವಾದಿ ಹಿನ್ನೆಲೆ ಬಂದ್ರೆ ನಿಮ್ಗಾದ್ರೂ ಇದು ಅರ್ಥ ಆಗ್ಬೇಕಲ್ಲ. ಇದನ್ನ ಏನು ಕೊಡಲಿಲ್ಲ ಮಕ್ಕಳು. ಹಾಸ್ಟೆಲ್ ಇರುವಂತಹ ಅದು ಆಹಾರ ಭತ್ಯೆಯನ್ನು ರೈಸ್ ಮಾಡ್ತಿಲ್ಲ. ಅಲ್ಲಿ ವಾರ್ಡನ್ಗಳು ನಮ್ಗೆ ದುಡ್ಡು ಸಾಲ್ತಿಲ್ಲ ಅಂತ ಹೇಳಿ 2 ಹೊತ್ತು ನಾನ್ ವೆಜ್ ಕೊಡ್ತಿದ್ದು, ಅದನ್ನು ಕಟ್ ಮಾಡಿ ಒಂದು ಹೊತ್ತು ಮಾಡಿದ್ದಾರೆ. ಮುಂದೆ ಅದನ್ನು ಕಟ್ ಮಾಡಿ ಒಂದು ಮೊಟ್ಟೆ ಕೊಡ್ತಾರೆ ಕೊನೆಗೆ ತಮ್ಮಂದು. ಇಂಥ ಮಕ್ಕಳು ಹೊಟ್ಟೆಗೂ ಕೂಡ ನೀವು ಕಲ್ಲು ಹಾಕುವಂಥದ್ದು ಕೆಲಸ ಮಾಡಿದ್ರೆ ನಿಮಗೆ ಸರ್ಕಾರಕ್ಕೆ ಇದು ಕಾಣ್ತಿಲ್ವಾ ಅಂತ ನಾವು ಕೇಳಬೇಕಾಗಿದೆ. ಅಸಂಘಟಿತ ಕಾರ್ಮಿಕರ ವಿಚಾರ ಬಂದ್ರೆ ಇವತ್ತು ವಲಸೆ ಕಾರ್ಮಿಕರು ಬಂದಿದ್ದಾರೆ ಸಮಾವೇಶಕ್ಕೆ, ಸಾಕಷ್ಟು ಮಟ್ಟದ ಅಸಂಘಟಿತ ಕಾರ್ಮಿಕರು ಬಂದಿದ್ದಾರೆ. ಸಾಮಾಜಿಕ ಭದ್ರತೆ ಬೇಕು. ನೀವು ಹೌದು, ಕಾರ್ಮಿಕರ ಸಂಖ್ಯೆನ ಈಗ 101 ಪಟ್ಟಿ ಮಾಡಿ ಅನೌನ್ಸ್ ಮಾಡಿದಿರಿ, ಯಾರೆಲ್ಲ ಅಸಂಘಟಿತ ಕಾರ್ಮಿಕರು ಬರ್ತಾರೆ, ಯಾರಿಗೆಲ್ಲ ಕೂಡ ಸಾಮಾಜಿಕ ಭದ್ರತೆ ಸಿಗಬೇಕು ಅಂತ. ಬಹಳ ಸಂತೋಷ, ಎಲ್ಲರನ್ನೂ ಪಟ್ಟಿ ಮಾಡಿದ್ದೀರಿ. ಅಟ್ಲೀಸ್ಟ್ ನಮಗೆ ಗೊತ್ತಾಯ್ತು ನಮ್ಗೊಂದು ಹಕ್ಕಿದೆ ಅಂತೇಳಿ. ಆದ್ರೆ ಈಗ ಕಟ್ಟಡ ಕಾರ್ಮಿಕರಿಗೆ ಬಿಟ್ಟರೆ ಮಿಕ್ಕವರಿಗೆ ಸಾಮಾಜಿಕ ಭದ್ರತೆ ಏನಿದೆ? ಪ್ರತಿಯೊಂದರಲ್ಲೂ ಕೂಡ ಫಲಾನುಭವಿ ವರ್ಗ ಯಾರಿದೆ ಅವ್ರ ಮೇಲೆ ಒಂದು ಸಣ್ಣ ಸೆಸ್ ಹಾಕಕ್ಕಾಗಲ್ವಾ? ಒಂದು ಅವರ ಪ್ರಾಫಿಟ್ ನಲ್ಲಿ 1% ಅವರು ಯಾವ ತಮಗೋಸ್ಕರ ದುಡಿತಾರ ಕೊಡಕ್ಕಾಗೋದಿಲ್ವ ಅವರು? ಈಗ ಆಟೋಮೊಬೈಲ್ ಅಂದ್ರೆ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ನಮ್ಮ ಡ್ರೈವರ್ಸು, ಕ್ಲೀನರ್ಸು, ಮೆಕ್ಯಾನಿಕ್ ಕೆಲಸ ಮಾಡ್ತಿದ್ದಾರೆ, ಆಟೋಮೊಬೈಲ್ ಇಂಡಸ್ಟ್ರಿ ಮೇಲೆ ಒಂದು ಸೆಸ್ ಹಾಕಿರಲ್ವ, ಹಾಕಿ ಅದನ್ನು ಮಾಡಿ. ಕೃಷಿ ಕಾರ್ಮಿಕರಿಗೂ ಕೊಡಿ. ಆಗ್ರೋ ಮಾರ್ಕೆಟಿಂಗ್, ಆರ್ಗೋ ಇದರಲ್ಲಿ ನುಗ್ಗುತ್ತಾ ಇದ್ದಾರೆ ಕಂಪನಿಗಳು. ಆ ಕಂಪನಿಗಳ ಮೇಲೆ ಒಂದು ಹಾಕಿ ಒಂದು ಅರ್ಧ ಪರ್ಸೆಂಟ್, 1% ಸೆಸ್ ಹಾಕಿ ಬೇಕಾದಷ್ಟು ದುಡ್ಡಾಗುತ್ತೆ. ಯಾಕೊಂದು ಸಿಂಪಲ್ ವಿಚಾರಗಳು ನೀವು ಮಾಡಕ್ಕೆ ರೆಡಿ ಇಲ್ಲ ಅವ್ರ ಜೊತೆ. ಅವ್ರು ಯಾಕಂದ್ರೆ ಅವರು ದಣಿಗಳ ಮಾಲೀಕರ ಒಂದು ಇದು ಕೂಡ ಆಗ್ಬಾರ್ದು, ಅವ್ರು ಬೇಜಾರಾಗ್ಬಿಡ್ತಾರೆ, ಮುರಿಸ್ಕೊಂಡ್ಬಿಡ್ತಾರೆ, ರಾಜ್ಯ ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ನಾವು ದನ ದುಡ್ದಂಗೆ ದುಡಿಬೋದು, ಸಾಯ್ಬೋದು ನಾವು. ಯಾಕೆ ನಮ್ಮ ಜೀವಕ್ಕೆ ಹಂಗೂ ಬೆಲೆ ಇಲ್ಲ ಇಲ್ಲಿ. ದಯವಿಟ್ಟು ಮುಖ್ಯಮಂತ್ರಿಗಳು ಇದನ್ನ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಮಹಿಳೆಯರ ವಿಚಾರ, ಮಹಿಳೆಯರು ಮೂರು ವಿಚಾರದಿಂದ ತ್ರಿಶೂಲುಗಳು ಮೂರು ಅವ್ರ ಬದುಕಿಗೆ. ಒಂದು, ಅತ್ಯಾಚಾರ ದೌರ್ಜನ್ಯಗಳು ಮಿತಿ ಮೀರಿ ಬೆಳೆಯುತ್ತಿದ್ದಾವೆ, ಅದಕ್ಕೆ ಪ್ರೊಟೆಕ್ಷನ್ ಮಾಡಕ್ಕೆ ಯಾವ ಕ್ರಮನೂ ಇಲ್ಲ. ಇನ್ನೊಂದು ಕಡೆ ಮದ್ಯಪಾನ ಮಿತಿ ಮೀರಿ ಬೆಳೀತಿದೆ, ಮನೆಗಳೆಲ್ಲ ಸರ್ವನಾಶ ಆಗ್ತಾ ಹೋಗ್ತಿದ್ದಾವೆ. ಮೈಕ್ರೋ ಫೈನಾನ್ಸ್ನವರು ಪ್ರತಿ ದಿವಸ ಟಾರ್ಚರ್ ಮಾಡಿ ಹೆಣ್ಮಕ್ಳಿಂದ ಸುಲಿತಾ ಇದ್ದಾರೆ. ಈ ಮೂರು ವಿಚಾರಗಳಿಂದ ಮಹಿಳೆಯರಿಗೆ ಮುಕ್ತಿ ಕೊಡುವಂತಹ ಒಂದು ಸಮಗ್ರ ಯೋಜನೆ ರೂಪಿಸಕ್ಕೆ ಸರ್ಕಾರದಿಂದ ಆಗಲ್ವಾ? ನಾವೆಲ್ಲ ಬರ್ತೀವಿ ನಿಮ್ ಜೊತೆ. ಮದ್ಯಪಾನ ಜಾಗೃತಿ ಮಾಡ್ಬೇಕಾ, ನಾವು ಬರ್ತೀವಿ. ಅತ್ಯಾಚಾರ ತಡೆಬಬೇಕು ಜಾಗೃತಿ ಅಭಿಯಾನ ಶುರು ಮಾಡಿ ನಾವು ಬರ್ತೀವಿ ನಿಮ್ ಜೊತೆ. ಬನ್ನಿ, ಅದನ್ನು ಮಾಡೋಣ.
ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತ ಹೇಳ್ತೀನಿ. ಸಮಯ ಕಡಿಮೆ ಆಗ್ತಿದೆ, ಇನ್ನು ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಹೇಳಲಿಕ್ಕಿದೆ, ಆದರೂ ಮಿತಿ ಮಾಡ್ತೀನಿ. ಆದರೆ ಕೊನೆಗೆ ಒಂದೇ ಪಾಯಿಂಟ್, ಈಗ ನಾವು ಇಲ್ಲೆಲ್ಲ ಸೇರಿದ್ದೀವಿ. ಈಗ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಈ ಎಲ್ಲ ನಮ್ಗೆ ಇರುವಂಥ ಈ ಜ್ವಲಂತ 53 ಸಮಸ್ಯೆಗಳನ್ನ ಸರ್ಕಾರ ಅಷ್ಟು ಸುಲಭವಾಗಿ ಬಗೆಹರಿಸಲ್ಲ. ಹಂಗಂತೇಳ್ಬಿಟ್ಟು ನಾವು ಇಲ್ಲಿಂದ ಬರಿಗೈಯಲ್ಲಿ ಹೋಗಬಾರ್ದು. ಈ ಕ್ಲಾರಿಟಿ ನಮಗೂ ಇರಬೇಕು. ಈ ಹೋರಾಟ ಒಂದು ಹೊಸ ಪ್ರಕ್ರಿಯೆಯ ಆರಂಭ ಆಗ್ಬೇಕಿದು. ಹೊಸ ಪ್ರಕ್ರಿಯೆ, ಹೊಸ ಪ್ರಕ್ರಿಯೆ ಏನು? ಜನ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ, ಜನ ಕಣ್ಣೀರು ಹಾಕ್ತಾ ಇದ್ದಾರೆ ಒಂದ್ ಕಡೆ, ಇನ್ನೊಂದ್ ಕಡೆ ನಾವು ಹೋರಾಟಗಾರರೆಲ್ಲ ಬಂದ್ಬಿಟ್ಟು ನಾವಿಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೇರೆ ಬೇರೆ DC office ಮುಂದೆ ನಾವು ಬಾಯ್ ಬಾಯ್ ಬಡ್ಕೊಳ್ತಿದ್ದೀವಿ. ಅವರು ತಮ್ಮ ಕುರ್ಚಿಯ ಕಚ್ಚಾಟದಲ್ಲಿ ಮಾತ್ರ ಬ್ಯುಸಿ ಇದ್ದಾರೆ, ಮಿಕ್ಕಿದವ್ರಿಗೆ ಯಾವುದು ಬೇಡ, ಲಾಭ ಕುರ್ಚಿ ಎರಡು ಸಾಕು ಅವ್ರಿಗೆ, ಅವ್ರು ಅದರಲ್ಲಿದ್ದಾರೆ. ಈ ತ್ರಿಕೋಣಕ್ಕೆ ಸಂಬಂಧನೇ ಇಲ್ಲ. ನಾವು ಈ ಸಂಬಂಧನ ಕನೆಕ್ಟ್ ಮಾಡಲೇಬೇಕು. ಈ ಸಮಾವೇಶ ಉದ್ದೇಶ ಅದೇ, ಈ ಕನೆಕ್ಟ್ ಮಾಡಬೇಕು. ನಾವು ಪಟ್ಟಿ ಏನು ಮಾಡಿದೀವೋ ಸುಮ್ಮನೆ ಮಾಡಿರೋದಲ್ಲ ಇದು, ನಮ್ಮ ಜನಗಳು ಹಾಕ್ತಿರುವ ಕಣ್ಣೀರುಗಳನ್ನೆಲ್ಲ ಸೇರಿಸಿ ಮಾಡಿರುವಂಥ ಈ ಪಟ್ಟಿ. ಈ ಪಟ್ಟಿ ಹಿಂಗೆ ವೇಸ್ಟ್ ಆಗಂಗಿಲ್ಲ. ಅವ್ರು ಬಗರ್ಹುಕುಂ ಸೆಟ್ಲ್ ಮಾಡಲೇಬೇಕು, ಎಲ್ಲರಿಗೂ ಸಾಮಾಜಿಕ ಭದ್ರತೆ ಕೊಡಲೇಬೇಕು, ಬಲವಂತದ ಭೂಸ್ವಾಧೀನ ಕೈ ಬಿಡಲೇಬೇಕು, ಮದ್ಯಪಾನಕ್ಕೆ ನಿಯಂತ್ರಣ ಹಾಕಲೇಬೇಕು, ಇಂಥ ಎಲ್ಲ ಕ್ರಮಗಳು ಅವ್ರು ಮಾಡಲೇಬೇಕು. ಇದನ್ನ ಆಗಬೇಕು ಅಂತ ಹೇಳಿದ್ರೆ ನಾವು ಕೇಳ್ತಿರೋದು ಎರಡೇ ಡಿಮ್ಯಾಂಡ್ ಅವರಿಗೆ. ನಂಬರ್ 1, ಮುಖ್ಯಮಂತ್ರಿಗಳು ಈ ಎಲ್ಲ ಚರ್ಚೆಗಳನ್ನು ಮಾಡಲಿಕ್ಕೆ ಜನ ಚಳುವಳಿಗಳ ಜೊತೆ ಒಂದು ವಿಶೇಷ ಸಭೆಯನ್ನು ಕರಿಬೇಕು. ಈ ಎಲ್ಲ 23 ಹಕ್ಕೊತ್ತಾಯಗಳು ಪ್ಲಸ್ ಪಾಲಿಸಿಯಾಗಿ 8 ಇವುಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ವಿಶೇಷ ಸಭೆ ಕರೀಲೇಬೇಕು ಮುಖ್ಯಮಂತ್ರಿಗಳು. ಆ ಡೇಟ್ ಇವತ್ತು ನಿಗದಿ ಮಾಡಬೇಕು ಸಾಯಂಕಾಲದೊಳಗೆ ಅವರು. ಇದು ಒಂದು. ಎರಡನೆಯದು, ಅದಕ್ಕಿಂತ ಮೊದಲು ಪೂರ್ವಭಾವಿಯಾಗಿ ನಾವು 12 ಇಲಾಖೆಗಳು ಸಂಬಂಧಪಟ್ಟಂಗೆ ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಕಂದಾಯ, ಕಾರ್ಮಿಕ, ಅರಣ್ಯ, ಕೃಷಿ, APMC, ಕಬ್ಬು ಮತ್ತು ಸಕ್ಕರೆ, ಗ್ರಾಮೀಣಾಭಿವೃದ್ಧಿ, ವಸತಿ, ಸಮಾಜ ಕಲ್ಯಾಣ, ಮಹಿಳಾ ಮತ್ತು ಕಲ್ಯಾಣ, ಆಹಾರ ಮತ್ತು ನಾಗರಿಕ ಸರಬರಾಜು, ಶಿಕ್ಷಣ, ಇಷ್ಟು ಇಲಾಖೆಗಳು ನಮ್ಮ ಬದುಕಿಗೆ ನೇರ ಸಂಬಂಧ ಹೊಂದಿರುವಂಥದ್ದು. ಇಷ್ಟು ಸಚಿವಾಲಯಕ್ಕೂ ನೀವು ಸೂಚನೆ ಕಳಿಸ್ಬೇಕು. ಅವರು ಪೂರ್ವಭಾವಿ ಸಮಸ್ಯೆಗಳ ಬಗ್ಗೆ ನಮ್ಮ ಹೋರಾಟಗಾರರ ಜೊತೆ ಮೊದಲು ಸಮಾಲೋಚನೆ ಮಾಡಬೇಕು. ಯಾವ್ಯಾವ ಸಾಧ್ಯ ಇದೆ ಅವ್ರು ಬಗೆಹರಿಸಬೇಕಲ್ಲಿ. ಯಾವಾಗೋದಿಲ್ವೋ ಅದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ವಿಶೇಷ ಸಭೆಗೆ ಟೇಬಲ್ ಆಗಬೇಕು, ಅಲ್ಲಿ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಬೇಕು. ಇದನ್ನು ನೀವು ಮಾಡಲೇಬೇಕು ಅಂತ ಒತ್ತಾಯಿಸ್ತಿದ್ದೀವಿ. ನಿಮ್ಮ ಕುರ್ಚಿಯ ಕಚ್ಚಾಟದಲ್ಲಿ ಏನಾಗುತ್ತೋ ನಮಗೆ ಗೊತ್ತಿಲ್ಲ, ಆದರೆ ನೀವು ಕೊಟ್ಟ ಮಾತನ್ನು ಈಡೇರಿಸಿಕೊಳ್ಳದೆ ಹೋದಂತಹ ಮುಖ್ಯಮಂತ್ರಿ ಅಂತ ಪಟ್ಟಕ್ಕೆ ಮಾತ್ರ ಕಟ್ಕೋಬೇಡಿ. ನಿಮ್ಮ ಕೊಟ್ಟ ಮಾತಿನಂತೆ ಕಾರ್ಯನಿರ್ವಹಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.